ಇವತ್ತು ಹೆಮ್ಮೆ ಇದೆ ನಮಗೆ. ಇವತ್ತು EMWI company ಒಳಗಡೆ ವರ್ಕ್ ಮಾಡ್ತಕ್ಕಂಥ ಎವ್ರಿ ಪರ್ಸನ್ ಇವತ್ತು ಗೌರ್ಮೆಂಟ್ ಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇನ್ನೂ ಅತಿ ಹೆಚ್ಚು ಜನರು ಟ್ಯಾಕ್ಸ್ ಕಟ್ಟೋರ್ನ ಕ್ರಿಯೇಟ್ ಮಾಡ್ಬೇಕು ನಾನು. ಅದು ಈ ಇಂಡಸ್ಟ್ರಿ ಒಳಗಡೆ ಸಾಧ್ಯ ಇದೆ, ಇನ್ ಯಾವ ಇಂಡಸ್ಟ್ರಿಯಲ್ಲೂ ಸಾಧ್ಯ ಇಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಸೆಲ್ ಇಂಡಸ್ಟ್ರಿನೇ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಆ ಉದ್ದೇಶ ಇಟ್ಕೊಂಡು ಇವತ್ತು ಕಂಪ್ನಿನ ಸ್ಟಾರ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಸೈಯದ್ ಮುಜೀಬ್ ಸರ್ ಅವರು. ಸೊ ಈ ಒಂದು ಥಾಟ್ ಇತ್ತು, ಸ್ಟಾರ್ಟ್ ಮಾಡಿದ್ರು ಒಂದೇ ಒಂದು ಆಫೀಸ್ ಇಂದ, ಸಿಂಗಲ್ ಪರ್ಸನ್ ಕಂಪ್ನಿಗೆ ಓನರ್, ಮೂರ್ ನಾಲ್ಕು ಜನ ಮ್ಯಾನೇಜಿಂಗ್ ಡೈರೆಕ್ಟರ್ ಇಲ್ಲ EMWI company. ಅದಕ್ಕೆ ಹೆಸರಲ್ಲಿ ಇದೆ ನೋಡಿ, EMWI marketing OPC private. OPC means 1% ಅಲ್ಲ, one person, single person, single owner company ಇದು. ಕೆಲವೊಂದು ಕಂಪ್ನಿಗಳ ಒಳಗಡೆ ಎರಡು ಜನ ಮೂರ್ ಜನ ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ಇರ್ತಾರೆ. ಅಲ್ಲಿ ಅವರವ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು, ಭಿನ್ನಾಭಿಪ್ರಾಯ ಬಂದು ಕೆಲವೊಂದು ಜನ ಕಂಪ್ನಿ ಓನರ್ಗಳು ಕಂಪ್ನಿ ಕ್ಲೋಸ್ ಮಾಡೋ ಎಕ್ಸಾಂಪಲ್ ಅಲ್ಲಿ ನಾವು ಕೆಲವೊಂದು ಜನ ನೋಡಿದೀವಿ. ಬಟ್ ಇವತ್ತು ಸಿಂಗಲ್ ಕಂಪ್ನಿ ಓನರ್ ಇಟ್ಕೊಂಡು, ಬಟ್ ಇವತ್ತು ಒಂದು ಕಂಪ್ನಿನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಆ ವ್ಯಕ್ತಿದ ಆಸೆ ಇತ್ತು, ಕನಸಿತ್ತು, ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಬರೀ ಒಂದು ಸಣ್ಣ ಆಫೀಸಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಕಂಪ್ನಿ ಅಟ್ ಪ್ರೆಸೆಂಟ್ ಇವತ್ತು ಕಂಪ್ನಿಯ ಒಂದು 6 ವರ್ಷದ ಒಂದು ಬೆಳವಣಿಗೆ ಬಗ್ಗೆ ಮಾತಾಡ್ಲಿಕ್ಕೆ ಕೂಡ ತುಂಬಾ ಹೆಮ್ಮೆ ಆಗುತ್ತೆ. ಸ್ಟಾರ್ಟ್ಅಪ್ ಒಳಗಡೆ ಕಂಪ್ನಿ ಸ್ಟಾರ್ಟ್ ಆಗ್ಬೇಕಾಗಿತ್ತು ಅಂದ್ರೆ ಅದೇ ಉದ್ದೇಶ ಇಟ್ಕೊಂಡಿತ್ತು. 2025 ಡಿಸೆಂಬರ್ ಅನ್ನೋದ್ರ ಒಳಗಡೆ EMWI company, direct sell business ಕಂಪ್ನಿಗಳು ತುಂಬಾ ಇದಾವೆ ಕರ್ನಾಟಕದ ಒಳಗಡೆ, ನಂಬರ್ 1 ಡೈರೆಕ್ಟ್ ಸೆಲ್ಲಿಂಗ್ ಕಂಪ್ನಿ ಆಗ್ಬೇಕು ಅಂತ ಹೇಳಿ. ಈ ಒಂದು 6 ವರ್ಷದ ಜರ್ನಿ ಒಳಗಡೆ ಫಸ್ಟ್ ಒನ್ ಡ್ರೀಮ್ ಕಂಪ್ಲೀಟ್ ಆಗಿದೆ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೋದು, best direct selling company in Karnataka ಯಾವುದು ಅಂತ ಕೇಳಿದ್ರೆ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೋದು, MV Marketing Private Limited is best direct selling company in Karnataka ಅಂತ. ಇದನ್ನೆಲ್ಲ ಮಾಡ್ಲಿಕ್ಕೆ ಏನೆಲ್ಲ ಸಿದ್ಧತೆಗಳು ಬೇಕಾಗಿತ್ತು ಅದನ್ನೆಲ್ಲ ಮಾಡ್ಕೊಳ್ತಾ ಬಂತು ಕಂಪ್ನಿ. ಸ್ಟಾರ್ಟ್ಅಪ್ ಇಂದಾನೆ ಒಂದು ಔಟ್ಲೆಟ್ ಅಂತ ಬೇಕಾಗಿತ್ತು. ಒಂದೇ ಒಂದು ಆಫೀಸ್ ಇಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕಂಪ್ನಿ ಇವತ್ತು ಎಂಟೈರ್ ಕರ್ನಾಟಕದ ಒಳಗಡೆ, ಇಡೀ ಕರ್ನಾಟಕದ ಒಳಗಡೆ 10 ಫ್ರಾಂಚೈಸಿ ಇದೆ. ನಿಯರ್ ಅಬೌಟ್ ಇವತ್ತು ನೀವು ಯಾರೆಲ್ಲ ಟ್ರೈನಿಂಗ್ ಬಂದವರು ಇದ್ದಾರಾ, ರೀಸೆಂಟ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋರು ಇದ್ದಾರಾ, ಒಂದ್ ಸ್ವಲ್ಪ ಹುಷಾರಾಗಿ ಕೇಳಿಸ್ಕೊಳ್ಳಿ ಇದನ್ನ. ಇದನ್ನೇ ಮಾಡ್ಲಿಕ್ಕೆ ಹೊರಗಡೆ ಎಷ್ಟೋ ಕಂಪ್ನಿಗಳು 10 ವರ್ಷ 15 ವರ್ಷ ಏನು ಸರ್ಕಸ್ ಮಾಡಿದ್ರು ಕೂಡ ಸ್ಟಿಲ್ ಇಲ್ಲಿವರೆಗೂ ಕೂಡ ಅಷ್ಟೊಂದು ಗ್ರೋತ್ ನ ಕಾಣ್ಲಿಕ್ಕೆ ಸಾಧ್ಯ ಆಗಿಲ್ಲ. Because ಇಲ್ಲಿ ಇರ್ತಕ್ಕಂಥ ಪ್ಲಾನ್ ಹಂಗಿದೆ, ಸಿಸ್ಟಮ್ ಹಂಗಿದೆ. ಈ ಒಂದು MV Marketing Private Limited company ಒಳಗಡೆ ಇಲ್ಲಿ ಯಾವುದು ಕೂಡ ನಮಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ, ಟಾರ್ಗೆಟ್ ಅನ್ನೋದು ಈ ಬಿಸ್ನೆಸ್ ಒಳಗಡೆ ಇಲ್ಲ. ವೆರಿ ಸಿಂಪಲ್ ಪ್ಲಾನ್ ನ ಕಂಪ್ನಿ ನಮಗೆ ಡಿಸೈನ್ ಮಾಡಿಕೊಟ್ಟಿದೆ. ಇನ್ನ ಈ ಒಂದು ಗ್ರೋತ್ ನ ಕಾಣ್ತಾ ಬಂತು ಕಂಪ್ನಿ. ಒಂದು 3 ಹ್ಯಾಟ್ರಿಕ್ ಅವಾರ್ಡ್ ನ ತಗೊಳ್ತಾ ಬಂತು. ಒಂದು best direct selling company in Karnataka ಅಂತ ಹೇಳಿ ಅಟ್ ಎ ಟೈಮ್ ತಗೊಂಡಿರ್ತಕ್ಕಂಥ ಬೆಂಗಳೂರು ತಾಜ್ ಹೋಟೆಲ್ ನಲ್ಲಿ ಇವತ್ತು ಕಂಪ್ನಿ ಒಂದು ಅವಾರ್ಡ್ ನ ತಗೊಂಡಿರುವಂತದ್ದು. ಅದಷ್ಟೇ ಅಲ್ಲದೆ ಇಂಡಿಯನ್ ಚೇಂಜ್ ಮೇಕರ್ ಅಂತೇಳಿ ಅವಾರ್ಡ್. ನಮ್ಮ ಕಂಪ್ನಿಲಿ ಏನ ಕ್ಯಾಟಗರಿ ವೈಸ್ ಪ್ರಾಡಕ್ಟ್ಸ್ ಗಳಿದಾವೆ, ಒಂದು ವೆಲ್ನೆಸ್ ಪ್ರಾಡಕ್ಟ್ ಆಗಿರ್ಬೋದು, ಗಾರ್ಮೆಂಟ್ಸ್ ಪ್ರಾಡಕ್ಟ್ ಆಗಿರ್ಬೋದು, FMCG products ಆಗಿರ್ಬೋದು, ಆಮೇಲೆ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ ಆಗಿರ್ಬೋದು. ಇವ್ ಎವ್ರಿ ಪ್ರಾಡಕ್ಟ್ಗೂ ಕೂಡ 101% ಕ್ವಾಲಿಟಿ ಪ್ರಾಡಕ್ಟ್ ಅಂತ ಹೇಳಿ ಆ ಪ್ರಾಡಕ್ಟ್ ಗಳಿಗೂ ಕೂಡ, ವೆಲ್ನೆಸ್ ಪ್ರಾಡಕ್ಟ್ಸ್ಗೂ ಕೂಡ, ಗಾರ್ಮೆಂಟ್ಸ್ ಪ್ರಾಡಕ್ಟ್ಗೂ ಕೂಡ ಕಂಪ್ನಿ ಅವಾರ್ಡ್ ನ ತಗೊಂಡಿದೆ. ಅವೆಲ್ಲ ಲ್ಯಾಬ್ ಟೆಸ್ಟ್ ಆಗಿದೆ, 100% ಕ್ವಾಲಿಟಿ ಪ್ರಾಡಕ್ಟ್ ಅಂತ ಹೇಳಿ. ಸೊ ಅದಕ್ಕೂ ಕೂಡ ಕಂಪ್ನಿ ಅವಾರ್ಡ್ ತಗೊಂಡಿರುವಂತದ್ದು. ಅವಾಗ್ಲೇ 3 ಹ್ಯಾಟ್ರಿಕ್ ಅವಾರ್ಡ್ ನ ಕಂಪ್ನಿ ತಗೊಂಡಿರುವಂತದ್ದು. ಅದಷ್ಟೇ ಅಲ್ಲದೇನೆ ಇವತ್ತು ತುಂಬಾ ಜನ ಅಚೀವರ್ಸ್ ಗಳನ್ನ ನಮ್ ತರ ನಿಮ್ ತರ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಅದ್ಭುತವಾದಂತಹ ಭವಿಷ್ಯ ಕಟ್ಕೊಂಡಿದ್ದಾರೆ ಈ ಕಂಪ್ನಿ ಒಳಗಡೆ.
ಇವತ್ತು ಈ ಕಂಪ್ನಿ ಒಳಗಡೆ ಏನಿಲ್ಲ ಅಂತಂದ್ರೂ ಒಂದು 200+ ಜನ RD ಲೀಡರ್ಗಳು. ಇವತ್ತು ನಿಮ್ಗೆ ಯಾರೆಲ್ಲ ಟ್ರೈನಿಂಗ್ ಬಂದಿರ್ತೀರ, ನಿಮ್ಗೆ ಗೊತ್ತಿರುತ್ತೆ, RD ಅಂತೇಳಿ ಪೋಸ್ಟ್ ಹೇಳಿರ್ತಾರೆ ನಿಮಗೆ. ಬೈಕ್ ಫಂಡ್ 1,25,000 ರೂಪಾಯಿ ಬೈಕ್ ಫಂಡ್ ಬರುತ್ತೆ ಅಂತ ಹೇಳಿರ್ತಾರೆ. ಇವತ್ತು ನಿಯರ್ ಅಬೌಟ್ ಒಂದು 200ಕ್ಕೂ ಜಾಸ್ತಿ ಜನ ಇವತ್ತು ಇದೇ ಕಂಪ್ನಿ ಒಳಗಡೆ RD post ನ ಅಚೀವ್ಮೆಂಟ್ ಮಾಡ್ಕೊಂಡು ಅವರು ಡ್ರೀಮ್ ಬೈಕ್ ನ ತಗೊಂಡ್ರವ್ರು ಇದ್ದಾರೆ. ಅದ್ರಲ್ಲಿ ನಾವುಗಳು 3 ಜನ. ಅದಷ್ಟೇ ಅಲ್ಲದೇನೆ ಅದಾದ್ಮೇಲೆ ನೆಕ್ಸ್ಟ್ ಒಂದು ಪೋಸ್ಟ್ ಕ್ರೌನ್ ಡೈರೆಕ್ಟರ್ ಅಂತ ಹೇಳಿ, ಆ ಪೋಸ್ಟ್ ಒಳಗಡೆ ಇವತ್ತು 6 ಜನ ಕ್ರೌನ್ ಡೈರೆಕ್ಟರ್ ಆಗಿ ನಮ್ಮ ಕರ್ನಾಟಕದವರೇ, ಹೊರ ರಾಜ್ಯದವರಲ್ಲ, ನಮ್ಮ ಕರ್ನಾಟಕದವರೇ, 5-6 ವರ್ಷದ ಹಿಂದೆ ಬಂದವರು ಇವತ್ತು ಈ ಬಿಸ್ನೆಸ್ ಒಳಗಡೆ ನಮ್ಮ ತರನೇ ಒನ್ ಟೈಮ್ ಪರ್ಚೇಸಿಂಗ್ ಮಾಡ್ಕೊಂಡು ಈ ಬಿಸ್ನೆಸ್ ಅನ್ನ ಕಲಿತಾ, ತಿಳ್ಕೊಳ್ತಾ, ಕೆಲಸ ಮಾಡ್ತಾ, ಪ್ರಮೋಷನ್ ತಗೊಳ್ತಾ ಇವತ್ತು ಕ್ರೌನ್ ಡೈರೆಕ್ಟರ್ ಆಗಿದ್ದಾರೆ. ಅವರುಗಳು ಕೂಡ ಅವರ ಒಂದು ಡ್ರೀಮ್ ಕಾರ್ನ ತಗೊಂಡಿದ್ದಾರೆ. 6 ಜನ ಇವತ್ತು ಕಂಪ್ನಿ ಕೊಟ್ಟಿರ್ತಕ್ಕಂಥ 8 ಲಕ್ಷ ಕಾರ್ ಫಂಡ್ ಒಳಗಡೆ ಅವ್ರ ಡ್ರೀಮ್ ಕಾರ್ನ ತಗೊಂಡಿರೋರು ಇದ್ದಾರೆ. ಅದಷ್ಟೇ ಅಲ್ಲ, ಕಂಪ್ನಿ ಒಳಗಡೆ ಇವತ್ತು ಟಾಪ್ 1 ಪೋಸ್ಟ್ ಹಾನರೇಬಲ್ ಡೈರೆಕ್ಟರ್, ಇವತ್ತು ಈ ಪೋಸ್ಟ್ ಅಲ್ಲಿ ಕೂಡ ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿ ಇದ್ದಾರೆ. ಹೊರಗಡೆ ಇದೇ ನಮ್ ಗದಗ ಡಿಸ್ಟ್ರಿಕ್ಟ್ ಅವರು BA, B.Ed, M.Ed education ಮುಗಿಸ್ಕೊಂಡು ಹೊರಗಡೆ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿ. ಅಷ್ಟೆಲ್ಲ ಅಲ್ಲಿ ಲೈಫ್ ಆಗ್ತಾ ಇಲ್ಲ, ನಾವು ಅನ್ಕೊಂಡಿರೋ ತರ ಲೀಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇನ್ನೂ ಅತಿ ಹೆಚ್ಚು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ವಿಚಾರದೊಳಗಡೆ ಬಂದ್ರು, ಟ್ರೈನಿಂಗ್ ಅಟೆಂಡ್ ಮಾಡ್ಕೊಂಡ್ರು, ತಿಳ್ಕೊಂಡು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಇವತ್ತು ಕಂಪ್ನಿ ಒಳಗಡೆ ಫಸ್ಟ್ ಆನರೇಬಲ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಕಂಪ್ನಿ ಕೊಟ್ಟಿರ್ತಕ್ಕಂಥ 12 ಲಕ್ಷ ಹೌಸ್ ಫಂಡ್ ಒಳಗಡೆ ಅದು ಆ ವ್ಯಕ್ತಿನೂ ಕೂಡ ಇವಾಗ ಒಂದು ಡ್ರೀಮ್ ಹೌಸ್ ನ ಕಟ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. 30 ಲಕ್ಷ ಕೊಟ್ಟು 2 ಸೈಟ್ ನ ತಗೊಂಡಿದ್ದಾರೆ. ಅದಷ್ಟೇ ಅಲ್ಲ, ಫೆಬ್ರವರಿ ಒಳಗಡೆ ಕಂಪ್ನಿಯ ಒಂದು ದೊಡ್ಡ ಫಂಕ್ಷನ್ ಆಗ್ತಾ ಇದೆ. ಆ ಫಂಕ್ಷನ್ ಅಲ್ಲಿ ಕಂಪ್ನಿ ಒಂದು 30 ಲಕ್ಷ ರೂಪಾಯಿ ಒಂದು ಕಾರ್ ಮತ್ತೆ ಗಿಫ್ಟ್ ಕೊಡ್ತಾ ಇದೆ ಅವರಿಗೆ. ಆಲ್ರೆಡಿ ಕಾರ್ ಫಂಡ್ ಬಂದಿದೆ, ಹೌಸ್ ಫಂಡ್ ಬಂದಿದೆ. ಆ ವ್ಯಕ್ತಿ ಒಂದು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಇವತ್ತು ಕಂಪ್ನಿ ಒಳಗಡೆ ವರ್ಕ್ ಮಾಡ್ತಾ ಬಂದಿದ್ದಾರೆ, ನಂಬಿಕೆ ಇಟ್ಕೊಂಡು ಅಂತೇಳಿ ಕಂಪ್ನಿ ಅವರಿಗೆ ಫ್ರೀ ಆಗಿ 30 ಲಕ್ಷ ರೂಪಾಯಿ ಕಾರ್ನ ಗಿಫ್ಟ್ ಕೊಡ್ತಾ ಇದೆ. ಇಷ್ಟೊಂದು ಜನ ಈ ಕಂಪ್ನಿ ಒಳಗಡೆ ಇವತ್ತು ಭವಿಷ್ಯ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಸಾವಿರಾರು ಜನ, ಸಾವಿರಾರು ಜನ ಇವತ್ತು ಈ ಕಂಪ್ನಿ ಒಳಗಡೆ ಅವರ ಒಂದು ಫ್ಯಾಮಿಲಿಯ ಒಂದು ಎಷ್ಟೋ ಕಷ್ಟಗಳನ್ನ ಇಟ್ಕೊಂಡು ಈ ಬಿಸ್ನೆಸ್ ಬಂದಿದ್ರು. ಇವತ್ತು ಆ ಕಷ್ಟಗಳನ್ನ ನಿಭಾಯಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆ ತಾಯಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ನೋಡಿ, ಫ್ಯಾಮಿಲಿಗೆ ಒಬ್ಬ ಮಗ ಆಗಿ ಮಗಳಾಗಿ ಅಪ್ಪ ಅಮ್ಮನಿಗೆ ಏನ್ ಹೆಲ್ಪ್ ಮಾಡ್ಬೇಕು ಅದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ. Yes or no? ಅದಷ್ಟೇ ಅಲ್ಲ, ದೇಶದ ಒಬ್ಬ ಪ್ರಜೆಯಾಗಿ ನಾವು ಭಾರತ ದೇಶಕ್ಕೆ ಒಬ್ಬ ಟ್ಯಾಕ್ಸ್ ಕಟ್ಟೋರು ಆಗ್ಲಿಕ್ಕೆ ಸಾಧ್ಯ ಇದೆ ಇದೇ ಒಂದು ಇಂಡಸ್ಟ್ರಿ ಒಳಗಡೆ ನಾವು ಕೆಲಸ ಮಾಡೋದ್ರಿಂದ. ಸೊ ಹಾಗಾಗಿ ಕಂಪ್ನಿ ಸ್ಟಾರ್ಟ್.